ಕಳೆದು ಹೋದ ಜೀವನವನ್ನು ಯಾವತ್ತೂ ಕೂಡ ನೆನಪಿಸಬೇಡಿ. ಹಣೆ ಬರಹದಲ್ಲಿ ಏನು ಬರೆದಿದೆಯೋ ಅದು ಆಗಲೇಬೇಕು. ನಿನ್ನೆಯ ನೋವು ನೆನಪು ಮಾಡಿದರೆ ಇಂದಿನ ಅಮೂಲ್ಯವಾದ ದಿನದ ನಗು ಕೂಡ ಹಾಳು ಮಾಡುತ್ತದೆ. ಆದರೆ ಕಳೆದು ಹೋದ ಒಳ್ಳೆಯ ಸಮಯ ಜೀವನದಲ್ಲಿ ನೆನಪಾಗಿ ಉಳಿಯುತ್ತೆ. ಆದರೆ ಕಳೆದು ಹೋದ ಕೆಟ್ಟ ಸಮಯ ಮಾತ್ರ ಬದುಕಲ್ಲಿ ಪಾಠವಾಗಿರುತ್ತದೆ. ಆದರೆ ಒಂದಂತೂ ಸತ್ಯ, ನೊಂದ ಹೃದಯ ಯಾವುದಕ್ಕೂ ಕೂಡ ಹೆದರುವುದಿಲ್ಲ. ಕೆಲವೊಮ್ಮೆ ಬದುಕಿನ ಬಗ್ಗೆಯೂ ಆಗಿರುತ್ತದೆ. ಆದರೆ ಕಳೆದು ಹೋಗಿದೆ ಎಂದುಕೊಂಡಿರುತ್ತೇವಲ್ಲ, ಖಂಡಿತವಾಗಿಯೂ ಅದು ಕಳೆದು ಹೋಗಿರುವುದಿಲ್ಲ. ಭಾವನೆಗಳ ವಿಷಯದಲ್ಲಿ ಅದ್ಯಾಕೋ ಸ್ಪಷ್ಟ ಎನಿಸುತ್ತದೆ. ಎಲ್ಲ ಮರೆತು ಬಿಡಬಹುದು ಅಂದುಕೊಂಡಿರುತ್ತೇವೆ, ಆದರೆ ಮರೆಯುವುದಕ್ಕೆ ಸಾಧ್ಯವೇ ಆಗುವುದಿಲ್ಲ. ಮರೆತಂತೆ ಇದ್ದು ಬಿಡುತ್ತೇವೆ, ಆದರೆ ಮರೆಯುವ ನೆಪ ಹೇಳಿ ನೆನಪಾಗಿಸಿಕೊಳ್ಳುತ್ತೇವೆ. ಆದರೆ ಯಾರು ಬೇಕಾದರೂ ಎಷ್ಟೇ ಶ್ರೀಮಂತರಾಗಿರಬಹುದು, ಜಗತ್ತಿನಲ್ಲಿರುವ ಯಾವ ವ್ಯಕ್ತಿಯೂ ಕೂಡ ಕಳೆದು ಹೋದ ದಿನವನ್ನು ಮರಳಿ ಪಡೆಯುವಷ್ಟು ಶ್ರೀಮಂತನಲ್ಲ. ಆದರೆ ಜೀವನದಲ್ಲಿ ಕಳೆದು ಹೋದ ದಿನಗಳು ನಾನಿನ್ನೂ ಮರೆತಿಲ್ಲ. ಬೇಕಂತಲೇ ಹೀಯಾಳಿಸಿದ ಕ್ಷಣಗಳು ನನಗಿನ್ನೂ ನೆನಪಿದೆ.